ಮಲ್ಲೇಶ್ವರಂ ಭಾಗದಲ್ಲಿ ಇಂದು ಕೂಡ ಬೀದಿ ಬದಿ ಅಂಗಡಿಗಳ ಎತ್ತಂಗಡಿ ಅಪರೇಷನ್, ವೆಡ್ಡಿಂಗ್ ಝೋನ್ ಮತ್ತು ನೋ ವೆಡ್ಡಿಂಗ್ ಝೋನ್ ಪರಿಶೀಲನೆ. ಯಾರೂ ಪರ್ಮಿಷನ್ ಇಲ್ಲದೆ ವ್ಯಾಪಾರ ಮಾಡುತ್ತಿದ್ದಾರೆ ಅಂತವರಿಗೆ ತೆರವು ಕಾರ್ಯಾಚರಣೆ. ಬೀದಿ ಬದಿ ವ್ಯಾಪಾರಿಗಳು ಬಿಬಿಎಂಪಿ ಹಾಗೂ ಬೀದಿ ಬದಿ ವ್ಯಾಪಾರ ಸಂಘದಲ್ಲಿ ಪರ್ಮಿಷನ್ ಇದ್ದವರಿಗೆ ಮಾತ್ರ ವ್ಯಾಪಾರ ಮಾಡಲು ಅವಕಾಶ. ನಗರದ ಮಂತ್ರಿ mall, Gandhinagar, S E road, K G ರಸ್ತೆ, ಗಾಂಧಿನಗರ ವಾರ್ಡ್ ಗಲ್ಲಿ ಗಲ್ಲಿ ಪರಿಶೀಲನೆ. ಇನ್ನು ಪರ್ಮಿಷನ್ ಇದ್ದವರಿಗೆ ಮುಂದಿನ ದಿನದಲ್ಲಿ ಜಾಗ ಗುರುತಿಸಿ ಬಾಡಿಗೆ ರೂಪದಲ್ಲಿ ನೀಡಲು ತಯಾರಿ ಮಾಡಲಾಗಿರುವಂತದ್ದು. ನಿನ್ನೆ ಮಲ್ಲೇಶ್ವರಂ ಭಾಗದಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ದ ಬಿಬಿಎಂಪಿ ಅಧಿಕಾರಿಗಳು ಹಾಗೂ ವ್ಯಾಪಾರಿ ಮಾರ್ಕೆಟ್ ವಲಯ ಸಿಬ್ಬಂದಿ.